ನಗರಸಭೆಯಲ್ಲಿ ರೂಪಾಯಿ ಹತ್ತು ಕೋಟಿಗೂ ಅಧಿಕ ಅನುದಾನದಡಿ ಕಾಮಗಾರಿಗಳನ್ನು ಆರಂಭಿಸಲಾಗುವುದು. ಅಕ್ಕರೆಕೆರೆ ಸೇತುವೆಯಿಂದ ಪಟ್ಲ ಸಂಪರ್ಕದ ರಸ್ತೆಗೆ ಶಿಲಾನ್ಯಾಸ ನೆರವೇರಿಸುವ ಮೂಲಕ ಜನರ ಬಹುದಿನಗಳ ಬೇಡಿಕೆ ಈಡೇರಿದೆ. ಒಳ ರಸ್ತೆಗಳ ಅಭಿವೃದ್ಧಿ ಹಿಂದೆ ಮಾಡಿದ್ರೂ ಇದೀಗ ಮುಖ್ಯ ರಸ್ತೆಯನ್ನು ರಚಿಸಲಾಗುತ್ತಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ.
ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ ನಾವು ಇವತ್ತು ಹಲವಾರು ಸುಮಾರು ಹತ್ತರಿ ಹತ್ತು ಕೋಟಿಗಿಂತ ಅಧಿಕ ಕೆಲಸ ಕಾರ್ಯಗಳು ಸ್ಯಾಂಕ್ಷನ್ ಮಾಡಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದ ವಿಚಾರ ಇವತ್ತು ಅಕ್ಕರೆಕೆರೆ ಮುಖ್ಯ ನಮ್ಮ ಬ್ರಿಡ್ಜಿಂದ ನೇರವಾಗಿ ಪಟ್ಲ ಮುಖಾಂತರ ಮುಖಾಂತರ ಸಂಪರ್ಕಿಸುವಂತ ಒಂದು ರಸ್ತೆ. ಪ್ರದೇಶದಲ್ಲಿ ಬರೀ ಬಹಳಷ್ಟು ಮನೆಗಳು ಮಾತ್ರ ಅಲ್ಲ, ಜನಸಾಮಾನ್ಯರು ಇವತ್ತು ಇಲ್ಲಿಂದ ಅಲೆಕಲೆ ಹೋಗಲಿಕ್ಕೆ ಮತ್ತು ಹೊಲದಾರಿ ಎಲ್ಲವೂ ಕೂಡ ಈ ಪ್ರದೇಶದಲ್ಲಿ ಇರುವಂತದ್ದು. ಈ ಹಿಂದೆ ಬಹುಶಃ ಬಹಳಷ್ಟು ಹಿಂದೆ ಇದನ್ನು ನಾನೇ ಅವತ್ತು ಅಭಿವೃದ್ಧಿ ಪಡಿಸಿದ್ದೆ, ಇದನ್ನು ಅಗಲಗಳಿಸಿಕೊಂಡು ಹೋಗುವಂಥದ್ದು. ಆದಷ್ಟು ಬೇಗನೆ ಈ ಒಂದು ಅತ್ಯುತ್ತಮ ಕೆಲಸ ಇವತ್ತು ಆಗ್ತದೆ. ನಾನು ಇವತ್ತು ಈ ಊರವರಿಗೆ ಹೇಳಿದಷ್ಟೇ, ಇದು ನಮ್ಮ ರಸ್ತೆ ಅಲ್ಲ, ಇದು ನಿಮ್ಮ ರಸ್ತೆ.
ಅವರು ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಅಕ್ಕಿರೆಕೆರೆ ಪಟ್ಲ ಸಂಪರ್ಕ ರಸ್ತೆ ಅಭಿವೃದ್ಧಿಯ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ಅಕ್ಕರೆಕೆರೆಯಿಂದ ಹಳೆಕಲ ಸಾಗಲು ಜನತೆ ಒಳ ರಸ್ತೆಗಳನ್ನು ಅವಲಂಬಿಸುತ್ತಿದ್ದಾರೆ. ಅನೇಕ ಒಳದಾರಿಗಳ ಹಿಂದೆ ಅಭಿವೃದ್ಧಿಯನ್ನ ಪಡಿಸಲಾಗಿತ್ತು. ಚುನಾವಣಾ ಸಂದರ್ಭ ನೀಡಿರುವ ಆಶಯದಂತೆ ಇದೀಗ ರಸ್ತೆ ಅಭಿವೃದ್ಧಿಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಕಾರ್ಯನಿರ್ವಹಿಸುವವರಿಗೆ ಜನತೆ ಸಹಕರಿಸಿ ಕ್ಯೂರಿಂಗ್ ಆಗುವವರೆಗೆ ವಾಹನಗಳನ್ನ ತೆರಳದಂತೆ ನೋಡಿಕೊಂಡು ರಸ್ತೆಯ ಬಾಳ್ವಿಕೆಯನ್ನ ಹೆಚ್ಚು ಬರುವಂತೆ ಮಾಡಬೇಕಾಗಿದೆ ಎಂದರು.
ಇದು ನಮ್ಮ ರಸ್ತೆ ಅಲ್ಲ, ಇದು ನಿಮ್ಮ ರಸ್ತೆ. ನಾವು ಇವತ್ತು ಇರ್ಬೋದು, ನಾಳೆ ನಾವು ಹೋಗ್ಬೋದು. ಅದು ನೀವು ಇದ್ದೀರಿ, ನಿಮ್ಮ ಮನೆ ಇರ್ತದೆ, ಈ ರಸ್ತೆ ಇರ್ತದೆ. ಈ ಕೆಲಸ ಯಾರು ಮಾಡ್ತಾರೆ ಅವನು ಸಂಪೂರ್ಣವಾದ ಸಹಕಾರ ಕೊಡಿ. ಅವನು ಕ್ವಾಲಿಟಿ ಚೆನ್ನಾಗಿ ಉಂಟಾ ಇಲ್ಲ ಅಂತ ನೋಡಿ. ನಿಮ್ಗೆ ಏನಾದರೂ ಸ್ವಲ್ಪ ಡೌಟ್ ಬಂದರೆ ಇಂಜಿನಿಯರ್ ಸಂಪರ್ಕಿಸಿ, ಇಲ್ಲಾಂದ್ರೆ ನಮ್ಮನ್ನು ಸಂಪರ್ಕಿಸಿ, ಅದನ್ನು ನಾವು ಸರಿ ಮಾಡಿಸಿ ಕೊಡ್ತೇವೆ. ಮತ್ತು ಕರೆಕ್ಟಾಗಿ ಕೆಲಸ ಮಾಡುವಾಗ ನೀವೆಲ್ಲರೂ ಕೂಡ ಒಂದು ಹತ್ತು ಹದಿನೈದು ದಿವಸಕ್ಕೆ ಎಲ್ಲ ಕೂಡ ಸಹಕಾರ ಕೊಡಬೇಕು. ನಿಮ್ಮ ವಾಹನಗಳನ್ನು ದೂರ ನಿಲ್ಲಿಸಿ ಸ್ವಲ್ಪ ನಡ್ಕೊಂಡು ಬರಬೇಕು. ಇದು ಅವ್ರು ಮಾಡೋ ಅದರ ಮೇಲೆ ಸೈಕಲಲ್ಲಿ ಹೋಗುದು, ಬೈಕಲ್ಲಿ ಹೋಗುದು, ಅದರ ಮೇಲೆ ಮತ್ತೆ ಅವ್ನು ನಿಲ್ಲಿಸಿ ಅವನ ಅವನಿಗೆ ಬೈದು, ಅವನ ಮನೆಯಲ್ಲಿ ಎಲ್ಲರಿಗೆ ಬೈದ್ರೆ ಅವನಿಗೇನಿಲ್ಲ, ಅವನು ಅರ್ಧಂಬರ್ಧ ಕೆಲಸ ಮಾಡಿಕೊಂಡು ಅವನು ಹೋಗ್ತಾನೆ, ಅವನಿಗೇನಿದೆ. ಎಲ್ಲ ಸಮಸ್ಯೆ ಗೊತ್ತಾಗುತ್ತೆ, ಅದರ ನಂತರ ಗೊತ್ತಾಗುದು. ಸೊ ನೀವು ಒಂದು ದಿವಸ ಕ್ಯೂರಿಂಗ್ ಬಿಟ್ಟರೆ ಅದು ಒಂದು ವರ್ಷ ಬರ್ತದೆ. ಹತ್ತು ದಿವಸ ಕ್ಯೂರಿಂಗ್ ಆದರೆ ಹತ್ತು ವರ್ಷ ಬರ್ತದೆ. ಇಪ್ಪತ್ತು ವರ್ಷ ದಿವಸ ಕ್ಯೂರಿಂಗ್ ಮಾಡಿ ಇಪ್ಪತ್ತು ವರ್ಷ ಕಾಂಕ್ರೀಟೀಕರಣ. ಅದಕ್ಕೆ ನೀವು ಊರವರೆಲ್ಲ ಸೇರಿಕೊಂಡು ಯಾವ ಸ್ಪಂದಿಸಬೇಕು, ಯಾವುದೇ ವಾಹನಗಳಿದ ಮೇಲೆ ಬರಬಾರ್ದು, ಒಂದು ಬದಿಯಲ್ಲಿ ನಡ್ಕೊಂಡು ಹೋಗಬೇಕು. ಇಪ್ಪತ್ತು ದಿವಸ ಸಹಕಾರ ನೋಡಿ, ಮತ್ತೆ ನಿಮಗೆ ಒಂದು ನೂರು ವರ್ಷ ಕೂಡ ಸಮಸ್ಯೆ ಇರುವುದಿಲ್ಲ.
ಈ ಸಂದರ್ಭ ಉಳ್ಳಾಲ ನಗರಸಭೆ ಸದಸ್ಯರುಗಳಾದ ಯುಎ ಇಸ್ಮಾಯಿಲ್, ಬಾಜಿಲ್ ಡಿಸೋಜ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಬ್ರಾಹಿಂ ಅಶ್ರಫ್, ಮಾಜಿ ಸದಸ್ಯ ಮುಸ್ತಾಫಾ ಅಬ್ದುಲ್ಲಾ, ಸ್ಥಳೀಯರಾದ ಹುಸೈನ್ ಅಕ್ಕೆರೆಕೆರೆ, ಇಸ್ಮಾಯಿಲ್ ಅಶ್ರಫ್ ಮುಂತಾದವರು ಉಪಸ್ಥಿತರಿದ್ದರು.